Hi guys, welcome back to my channel. ನಾನು ಶ್ವೇತಾ. ಇವತ್ತು ಬೆಳಗಿನ ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ನಿನ್ನೆನೇ ಹಿಟ್ಟೆಲ್ಲ ಅಂದರೆ ಉದ್ದಿನಬೇಳೆ ನೆನೆಸಿ ಒಂದು ಲೋಟ ಉದ್ದಿನಬೇಳೆಗೆ 2 ಲೋಟದಷ್ಟು ಅಕ್ಕಿ ಹಾಕಿ ಮಿಕ್ಸಿ ಮಾಡಿಟ್ಟಿದ್ದೆ. ಇವಾಗ ಬೆಳಗ್ಗೆ ಆದಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಮಳೆ ಅಂತೂ ಬೆಳಗ್ಗೆನೇ ಬರ್ತಾನೇ ಇದೆ. ಇವಾಗ ಹಿಟ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರಾತ್ರಿಯೇ ಉಪ್ಪು ಹಾಕಿಟ್ರೂ ಅಡ್ಡಿಲ್ಲ, ಬೆಳಗ್ಗೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಕೆಲವೊಂದು ಸಲ ಉಪ್ಪು ಹಾಕಿದರೆ ಹುಳಿ ಜಾಸ್ತಿ ಬರುತ್ತೆ ಅಂತ ನಾನು ಬೆಳಗ್ಗೆನೇ ಉಪ್ಪು ಹಾಕಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮಾಡೋ ಕೆಲಸನೇ ಒಲೆ ಬೂದಿ ತೆಗೆದು ಬೆಂಕಿ ಮಾಡ್ಕೊಳ್ಳೋದು. ಬೆಂಕಿ ಮಾಡಿ ನಾನು ಇಡ್ಲಿಗೆ ಅಂಥೇಳಿ ಪಾತ್ರೆ ಇಟ್ಟೋಗಿದ್ದೆ ನೀರು ಹಾಕಿ. ಅದು ನೀರು ಕಾಯ್ತಾ ಬಂದಿದೆ. ಇವಾಗ ಇಡ್ಲಿ ಬೇಯಿಸೋಕ್ಕಿಡಬೇಕು. ನಾವು ಒಲೆಯಲ್ಲೇ ಇಡ್ಲಿ ಮಾಡ್ತೀವಿ, ತುಂಬ ಜನ ಇದ್ದೀವಲ್ಲ, ಹಾಗಾಗಿ. ಗ್ಯಾಸಲ್ಲಾದರೆ ತುಂಬ ಹೊತ್ತು ಬೇಕಾಗತ್ತೆ, ಮತ್ತು ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಒಲೆಯಲ್ಲೇ ಇಟ್ಬಿಡ್ತೀನಿ ನಾನು. ಮಕ್ಕಳು ಸ್ಕೂಲಿಗೆಲ್ಲ ಹೋಗೋದಿರತ್ತೆ ಅಲ್ಲ, ಅದಕ್ಕಾಗಿ. ಫಸ್ಟ್ ಒಂದು ಸ್ಟೆಪ್ ಫುಲ್ ಕೆಳಗಡೆ ಇಟ್ಕೊಬರ್ತಾ ಮತ್ತೆ ಮೇಲೆ ಮಧ್ಯೆ ಮಧ್ಯೆ ಒಂದೊಂದು ಪ್ಲೇಟ್ ಇಡ್ಬೋದು. ಬೇಕಿದ್ದರೆ ಪ್ಲೇಟಿಗೂ ಹಾಕ್ಕೋಬೋದು. ನಾನು ಇವತ್ತು ಪ್ಲೇಟ್ ಹಾಕಿಲ್ಲ, ಬರೀ ತಟ್ಟೆ ಮಾತ್ರ ಇಡ್ತಾಯಿದ್ದೀನಿ. ಈ ರೀತಿ ಮಾಡಿ ಇದ್ರ ಮೇಲೆ ಇಟ್ಟು ಇನ್ನೊಂದು ತಟ್ಟೆ ಇಟ್ಟು ಮತ್ತೆ ತಟ್ಟೆ ಜೋಡಿಸ್ಬೋದು. ಒಂದೇ ಸಲಕ್ಕೆ ಒಂದು 30 ಇಡ್ಲಿ ಹಂಗೆ ಮಾಡ್ಬೋದು. ದೊಡ್ಡ ತಟ್ಟೆ ಇಟ್ಟರಂತೂ ಹಿಟ್ಟು ಬೇಗನೆ ಆಗತ್ತೆ, ಒಂದೆರಡು ಸಲಕ್ಕೆ ಮಾಡ್ಕೋಬೋದು. ಬರೀ ತಟ್ಟೆ ಇಟ್ಟರೆ ಮಾತ್ರ ಒಂದು 3 ಸಲ ಮಾಡಬೇಕಾಗತ್ತೆ. ನಾವು ಸಂಜೆ ಟೈಮಲ್ಲೂ ಎಲ್ಲರೂ ತಿಂಡಿ ತಿಂತಾರೆ, ಹಾಗಾಗಿ ಬೆಳಗ್ಗೆ ತಿಂಡಿನೇ ಸ್ವಲ್ಪ ಜಾಸ್ತಿ ಮಾಡಿಬಿಡ್ತೀವಿ. ಇಲ್ಲಿ ಬೇಯಕ್ಕೆ ಇಟ್ಟು ಬಂದು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಬಿಸಿನೀರು ಕುಡಿತಾರೆ ಅಂತ ಬಿಸಿನೀರು ಇಟ್ಟಿದ್ದೀನಿ ಒಲೆ ಮೇಲೆ. ಕಾಫಿಗೂ ಒಂದು ಕಡೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ರಾಗಿ ಮಾಲ್ಟ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇದು ರಾಗಿ ಮಾಲ್ಟಿದ ನೀರು ಕಾಯ್ತಾ ಬಂದಿದೆ. ಇವಾಗ ಫಸ್ಟು ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಸ್ವಲ್ಪ ಉಪ್ಪು ಹಾಕಿದ್ದೀನಿ ಫಸ್ಟು. ಅದು ಕುದಿಯೋದ್ರೊಳಗೆ ನಾವಿಲ್ಲಿ ಒಂದೆರಡು ಸ್ಪೂನ್ ಆಗೋಷ್ಟು ತಣ್ಣೀರಿಗೆ ಹಿಟ್ಟು ಹಾಕ್ಕೊಂಡು ಕ್ಲೀನಾಗಿ ಗಂಟಿಲ್ದೇ ಇರೋ ಥರ ಕಲಿಸ್ಕೋಬೇಕು ಕ್ಲೀನಾಗಿ.
ಇದು ನಾನು ಯೂಟ್ಯೂಬಲ್ಲಿ ನೋಡಿ ಮಾಡಿರೋದು, ನಿಮ್ಮ ಅಶ್ವಿನಿ ಯೂಟ್ಯೂಬ್ ಚಾನಲ್ ನೋಡಿ. ಇದು ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಮಾಡಿರೋದು. ಒಂದು 40ಕ್ಕಿಂತ ಜಾಸ್ತಿ ಕಾಳೆಲ್ಲ ಹಾಕಿ. ಆವಾಗ ನಾ ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಇನ್ನೊಂದು ಸಲ ಮಾಡಿದರೆ ವೀಡಿಯೋ ಹಾಕ್ತೀನಿ. ಇವಾಗ ನೀರು ಕುದೀತಾ ಇದೆ, ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಹಾಕಿ ಗಂಟಿಲ್ದಿರೋ ಥರ ಕರಡ್ತಾನೇ ಇರಬೇಕು ಅದು ಕುದಿ ಬರೋ ತನಕ. ಒಂದು ಕುದಿ ಬರೋ ತನಕ ಹಿಂಗೆ ತಿರ್ಸ್ತಾನೇ ಇರಬೇಕು, ಇಲ್ಲಾಂದರೆ ಗಂಟಾಗತ್ತೆ. ಕುದಿಸಿದ ನೀರಿಗೆ ಹಾಕಿದರೂ ಪರವಾಗಿಲ್ಲ, ಫಸ್ಟೇ ಕರಡಿನೂ ಇಡ್ಬೋದು ಹಾಗೆ. ಇವಾಗ ಇಲ್ಲಿ ಕಾಫಿಗೂ ಹಾಲು ಕುದೀತಾ ಇದೆ, ಸಕ್ಕರೆ ಮತ್ತು ಕಾಫಿ ಪುಡಿ ಹಾಕಿದ್ದೀನಿ. ಇಲ್ಲಿ ಮಾಲ್ಟಿಗೆ ನಾನು ಸಬ್ಜಾ ಸೀಡ್ಸು ಮತ್ತು ಚಿಯಾ ಸೀಡ್ಸ್ನ ಒಂದು ಸ್ಪೂನು, ಅದು ಒಂದು ಸ್ಪೂನು, ಇದೊಂದು ಸ್ಪೂನ್ ಹಾಕಿ ಸ್ವಲ್ಪ ಮೊಸರಲ್ಲಿ ನೆನೆಸಿಡ್ತೀನಿ. ಮೊಸರು ಒಂದೆರಡು ಸ್ಪೂನ್ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಂದರೆ ಮಜ್ಜಿಗೆ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೀಟರಲ್ಲಿ ಮಾಡಿದರೂ ಆಗತ್ತೆ, ನಾ ಇವತ್ತು ಬೀಟರಲ್ಲಿ ಮಾಡಿಲ್ಲ, ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಒಂದು 10 ಸಲ ಎತ್ತು ಬಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗತ್ತೆ. ಈ ರೀತಿ ನೋಡಿ, ಅದು ಸಬ್ಜಾ ಸೀಡ್ಸು ಮತ್ತು ಚಿಯಾ ಸೀಡ್ಸು ಎರಡು ಸ್ವಲ್ಪ ಹೊತ್ತು ಮಜ್ಜಿಗೆಲಿ ನೆಂದರೆ, ಒಂದು ಸ್ವಲ್ಪ ಹೊತ್ತು ನೆಂದರೆ ಸಾಕಾಗತ್ತೆ. ಮಾಲ್ಟ್ ಕುದ್ದು ಅದು ತಣಿಯೋ ತನಕ ಇದು ಚೆನ್ನಾಗಿ ಇದಾಗಿರತ್ತೆ, ಅಂದರೆ ನೆಂದಿರತ್ತೆ. ನಾನಿವಾಗ ಮಿಕ್ಸ್ ಮಾಡಿಡ್ತಾಯಿದ್ದೀನಿ. ಇವಾಗ ಇದಾಗಿದೆ, ಆಫ್ ಮಾಡಿದ್ದೀನಿ. ಇದು ಕೂಲ್ ಆಗೋದ್ರೊಳಗೆ ಅದು ನೆಂದಿರತ್ತೆ. ಇಲ್ಲಿ ಕಾಫಿನೂ ರೆಡಿಯಾಗಿದೆ. ಇವಾಗ ಚಟ್ನಿ ಮಾಡೋಣ ಇಡ್ಲಿಗೆ ಅಂತ ಹೇಳಿ ಕಾಯಿ ಹರ್ಕೊಳ್ತಾ ಇದ್ದೀನಿ. ಕಾಯಿಲಿ ಒಂದು ಫುಲ್ ಕಾಯಿ ತೊಗೊಂಡಿದ್ದೀನಿ ನಾನು. ಮತ್ತು ಆಲೂಗಡ್ಡೆ ಮತ್ತು ಹೆಸ್ರು ಕಾಳು ನೆನೆಸಿ ಮೊಳಕೆ ಬರೆಸಿದ್ದೆ, ಅದನ್ನು ಸಾಂಬಾರು ಮಾಡ್ತಾಯಿದ್ದೀನಿ. ಫಸ್ಟ್ ಚಟ್ನಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಫುಲ್ ಒಂದು ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಸೂಜಿ ಮೆಣಸು, ಅಂದರೆ ಚೂರು ಮೆಣಸು ಅಂತೀವಿ ನಮ್ಮ ಕಡೆ, ಅದನ್ನು ತೊಗೊಂಡಿದ್ದೀನಿ. ತುಂಬ ಖಾರ ಇರುತ್ತಿದು. ಆಮೇಲೆ ಬೇವಿನೆಲೆ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕು.
ಆಮೇಲೆ ಒಂದು 2-3 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಪುಟಾಣಿ ಒಂದು 3 ಮುಷ್ಟಿ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬೇಕಾದರೂ ಹಾಕ್ಕೋಬೋದು, ನಾ ಈರುಳ್ಳಿ ಹಾಕಿಲ್ಲ, ಬೆಳ್ಳುಳ್ಳಿ ಮಾತ್ರ ಹಾಕ್ತಾಯಿದ್ದೀನಿ. ಆಮೇಲೆ ಶುಂಠಿನೂ ಅಷ್ಟೇ 1 ಇಂಚಷ್ಟು ಹಾಕಿದ್ದೀನಿ. ಇದನ್ನಿವಾಗ ಜರ್ಬರಿ ಮಾಡಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣ ಆದರೆ ಚಟ್ನಿ ಟೇಸ್ಟ್ ಇರಲ್ಲ, ಇಷ್ಟಾದರೆ ಸಾಕಾಗತ್ತೆ. ನಾನಿಲ್ಲಿ ಮಗಳಿಗೆ ಬಾಕ್ಸಿಗೆ ಒಂದು ಸ್ವಲ್ಪ ಗಟ್ಟಿ ಚಟ್ನಿನೇ ತೆಗೆದಿಟ್ಟಿದ್ದೀನಿ, ಸ್ಕೂಲಲ್ಲಿ ತೊಗೊಂಡೋಗೋದಲ್ಲ ಅದಕ್ಕಾಗಿ. ಇಲ್ಲಿ ಇವಾಗ ಮಾಲ್ಟು ರೆಡಿ ಆಯಿತು, ಕೂಲಾಗಿದೆ. ಇದನ್ನು ಮಿಕ್ಸ್ ಮಾಡ್ತೀನಿ ಇವಾಗ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕರೆಕ್ಟು ಒಂದು 2 ಲೋಟದಷ್ಟಾಗಿದೆ. ನಾನು ನಮ್ಮ ಮನೆಯವರು ಕುಡಿತೀವಿ. ಇವಾಗ ಇಡ್ಲಿನೂ ಬೆಂದಿದೆ. ಮಗಳಿಗೆ ಸ್ಕೂಲಿಗಂತ ಹಾಕಿ ಬಾಕ್ಸಿಗೆಲ್ಲ ಹಾಕಿ ರೆಡಿ ಮಾಡಾಯಿತು. ಅವಳು ತಿಂಡಿ ತಿಂತಾಯಿದ್ದಾಳೆ. ಚಟ್ನಿ ಮಾತ್ರ ಹಾಕ್ಕೊಂಡಿದ್ದಾಳೆ, ಸಾಂಬಾರು ನಾನು ರೆಡಿ ಮಾಡಿರಲಿಲ್ಲ. ಇವಾಗ ನಾನು ಮಾಲ್ಟ್ ಕುಡಿತಾ ಇದ್ದೀನಿ. ಕುಡ್ದಾಯಿತು. ಇನ್ನೇನು ಇನ್ನು ಸಾಂಬಾರು ಮಾಡಬೇಕು. ಆಲೂಗಡ್ಡೆ ಮತ್ತು ಹೆಸರುಕಾಳು ಮೊಳಕೆ ತರಿಸಿದ್ನಲ್ಲ ಅದನ್ನು. ಇಲ್ಲಿ ಟೊಮೆಟೊ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದು ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಅರಿಶಿನ, ಹುಣಸೆಹಣ್ಣು, ಖಾರದ ಪುಡಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮನೇಲಿ ರೆಡಿ ಇರುತ್ತೆ. ಅಂದರೆ ಜೀರಿಗೆ, ಸಾಸಿವೆ, ಮೆಂತೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರಿಬೇವು ಇದಿಷ್ಟನ್ನು ಹುರಿದು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ. ಇವಾಗ ಇಲ್ಲಿ ಹೆಸ್ರುಕಾಳು, ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ, ಉಪ್ಪು ಹಾಕಿ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಒಂದೆರಡು ಸ್ಪೂನ್ ಆಗೋಷ್ಟು ಹಾಕ್ಕೊಂಡ್ರೆ ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಾಗತ್ತೆ. ಪದೇ ಪದೇ ಹುರಿದು ಬೇರೆ ಬೇರೆ ಇಟ್ಕೊಳ್ಳೋಕ್ಕಿಂತ ಹುರಿದು ಎಲ್ಲದನ್ನು ಒಂದು ಸಲ ಮಿಕ್ಸ್ ಮಾಡಿಟ್ಟರೆ ಚೆನ್ನಾಗಾಗತ್ತೆ. ನಾವು ಜಾಸ್ತಿ ಇದೇ ಥರ ಮಾಡೋದು. ಇವಾಗಿಲ್ಲ ಅನ್ನಕ್ಕೂ ಇಟ್ಕೊಂಡಿದ್ದೀನಿ ಒಂದು ಸೈಡು. ಒಲೆ ಮೇಲೆ ಇಡ್ಲಿ ಇರೋದ್ರಿಂದ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇಲ್ಲಿ ಇವಾಗ ಖಾರನ ಮಿಕ್ಸಿ ಮಾಡಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಹೋಳು ಬೇಂದಾಗಿದೆ, ಒಂದು ಕುದಿ ಬಂದಮೇಲೆ ಹಾಕ್ತಾಯಿದ್ದೀನಿ. ಅನ್ನನೂ ಬೇಯ್ತಾ ಬಂದಿದೆ.
ಎರಡು ಕೆಲಸ ಒಟ್ಟೊಟ್ಟಿಗೆ ಆಗುತ್ತೆ. ಬೆಳಗ್ಗೆನೇ ತಿಂಡಿ, ಅನ್ನ, ಸಾಂಬಾರು ಎಲ್ಲ ಆಗಬೇಕು. ಊಟ ತಗೊಂಡು ಹೋಗ್ತಾರಲ್ಲ, ಅದಕ್ಕಾಗಿ ಒಂದಿಬ್ಬರಿಗೆ ಊಟ ಕೊಟ್ಟು ಕಳಿಸ್ಬೇಕು. ಅದಕ್ಕೋಸ್ಕರ ಬೆಳಗ್ಗೆನೇ ಸಾಂಬಾರು ರೆಡಿ ಮಾಡಿಬಿಡ್ತೀನಿ. ಇವಾಗ ಇಲ್ಲಿ ಸಾಂಬಾರು ಆಗಿದೆ. ಎಷ್ಟು ಬೇಕೋ ಅಷ್ಟು ನೀರು ಹಾಕಿದ್ದೀನಿ. ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ. ಕುದಿಬೇಕಾದ್ರೆ ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು ಸ್ವಲ್ಪ. ಇಲ್ಲ ಅನ್ನನೂ ಅಷ್ಟೇ ನೀರು ಬಸಿಲಿಕ್ಕೆ ಹಾಕಿದ್ದೀನಿ, ಬೆಂದಿದೆ. ಸಾಂಬಾರು ರೆಡಿ ಆಯಿತು. ಇದಕ್ಕೆ ಒಗ್ಗರಣೆ ಬೇಕಾದರೂ ಹಾಕ್ಕೋಬೋದು, ನಾನು ಹಾಕಿಲ್ಲ. ಬಾಕ್ಸಿಗೆಲ್ಲ ಹಾಕಾಗಿದೆ. ಇನ್ನು ಮಧ್ಯಾಹ್ನ ಊಟ ಬರೀ ಸಾಂಬಾರಲ್ಲ ಅಂತೇಳಿ ಸಂಡಿಗೆ ಮೆಣಸನ್ನು ಹುರಿತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋದು. ಇದು ಊಟಕ್ಕೆ ತುಂಬ ಚೆನ್ನಾಗಾಗತ್ತೆ.
ಇಲ್ಲಿ ಬೆಳಗಿನ ಪೂಜೆಗೂ ಎಲ್ಲ ರೆಡಿಯಾಗಿದೆ. ರಂಗೋಲಿ ಹಾಕಿ ಬಾಗಿಲೆಲ್ಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟು ನಮ್ಮನೆಯವ್ರಿಗೆ ಊಟ ಎಲ್ಲ ಹಾಕಿಟ್ಟು ಆಯಿತು. ಇವಾಗ ದನದ ಹಾಲು ಕರಿಬೇಕು.
ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.